Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಕಳಲೆ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊನ್ನೆ ಒಂದು ವಿಡಿಯೋದಲ್ಲಿ ನಾನು ಹಾಗೆ ಅಟ್ಯಾಚ್ ಮಾಡಿದ್ದೆ ಅಷ್ಟೇ. ಅದಾದಮೇಲೆ ನಿಮಗೆ ಅದರಲ್ಲಿ ಫುಲ್ ರೆಸಿಪಿನ ನಾನು ತೋರಿಸೋದಕ್ಕಾಗಿರಲಿಲ್ಲ. ಅದಕ್ಕೆ ಇದರಲ್ಲಿ ನಿಮಗೆ ಡೀಟೇಲಾಗೆ ಹೇಳೋಣ ಅಂತ ಅಂದ್ಬಿಟ್ಟು. ಇದು ನನಗೆ ಒಂದು ವೆಜಿಟೇಬಲ್ ಶಾಪಲ್ಲಿ ಸಿಕ್ತು, ಜೆ ಪಿ ನಗರಲ್ಲಿ. ನಾನು ಹಾಗೆ ಬರುವಾಗ ತೊಗೊಂಡು ಬಂದೆ. ಸಾಮಾನ್ಯ ಇದು ಬಿದಿರು ಕಳ್ಳಿಲೆ ನಿಮಗೆ ಗೊತ್ತಿರುತ್ತೆ, ಎಲ್ಲ ಕಡೆ ಸೆಲ್ ಮಾಡಲ್ಲ ಆ್ಯಂಡ್ ವರ್ಷಕ್ಕೆ ಒಂದೇ ಸರಿ ಇದು ನಮಗೆ ಸಿಗೋದು. ಹಳ್ಳಿ ಕಡೆ ಪ್ರಾಬಬ್ಲಿ ಯಾವ್ದಾದ್ರು ಕಡೆ ನಿಮಗೆ ಜಾಸ್ತಿ ಸಿಗ್ಬೋದು, ಇಲ್ಲಂತೂ ತೀರಾ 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 ಕಮ್ಮಿ ಸಿಗೋದಿದು ಆಯಿತಾ. ಸೊ ಅದಕ್ಕೋಸ್ಕರ ಸಿಕ್ಕಿದಾಗ ತೊಗೊಂಬಂದು ಮಾಡಬೇಕು. ಇದ್ರ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ, ಹೀಟ್ ಜಾಸ್ತಿ ಇದು, ಓಕೆನಾ. ಆದರೆ ಇದನ್ನು ಪ್ರೆಗ್ನೆಂಟ್ ವುಮೆನ್ಸು ಯಾರೂ ಕೂಡ ತಿನ್ನಬಾರ್ದು, ಎಕ್ಸ್ಟ್ರೀಮ್ಲಿ ಹೀಟು, ಹಾಗಾಗಿ ತಿನ್ನಬಾರ್ದು. ಫಸ್ಟು ಕಳಲೆನ ಈ ರೀತಿ ನಿಧಾನಕ್ಕೆ ಎಲ್ಲ ಕ್ಲೀನಾಗಿ ಬಿಡಿಸ್ಕೋಬೇಕು. ಇದ್ರ ಒಳಗಡೆ ಏನಿರುತ್ತಲ್ಲ ಪಲ್ಪು, ಅದೇ ರಿಯಲಾಗಿ ನೀವು ಮಾಡಬೇಕಾಗಿರೋದು, ಓಕೆನಾ. ನಾನು ನಮ್ಮಮ್ಮ ಇಬ್ಬರು ಇದನ್ನು ನೀಟಾಗೆ ಬಿಡಿಸ್ಕೊಂಡು, ಪ್ರಿಯಾನು ಹೆಲ್ಪ್ ಮಾಡ್ತಾಯಿದ್ಲು ಬಿಡಿಸೋದಕ್ಕೆ. ಅವಳಂತೂ ಇದನ್ನು ಫಸ್ಟ್ ಟೈಮ್ ನೋಡ್ತಿರೋದಂತೆ, ನಾನು ಇವತ್ತೇ ನೋಡ್ತಿರೋದು, ನನಗೆ ಇದು ಹೆಂಗಿರುತ್ತೆ ಅಂತ ಗೊತ್ತೇ ಇಲ್ಲ ಅಂತ ಇದ್ಲು. ಆ ಥರ ಬಿದಿರು ಕಳಲೆ ಅದು ಟೇಸ್ಟ್ ಒಂಥರ ಡಿಫ್ರೆಂಟ್ ಟೇಸ್ಟ್. ಅಂದರೆ ರೆಗ್ಯುಲರ್ ಡೇಸಲ್ಲಿ ನಾವು ಏನು ಅಡುಗೆ ಮಾಡ್ತೀವಿ ನೋಡಿ, ಅದು ಅದು ಯಾವುದಕ್ಕೂ ಇದು ಸೂಟ್ ಆಗಲ್ಲ, ಇದೇ ಬೇರೆ ಥರ ಟೇಸ್ಟು, ಓಕೆನಾ. ಹಳ್ಳಿ ಕಡೆ ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ, ಸೀಸನ್ ಬಂದಾಗ ಒಬ್ಬೊಬ್ಬರು ಒಂದೊಂದು ವಾರಗಟ್ಟಲೆ ಇದೇ ಸಾಂಬಾರು ಪಲ್ಯ ಮಾಡಿಕೊಂಡು ತಿಂತಾರೆ, ಉಪ್ಪಿನಕಾಯಿ ಹಾಕ್ತಾರೆ. ಸೊ ವೆರಿ ಟೇಸ್ಟಿ ಇದು ಆ್ಯಕ್ಚುಲಿ. ನಾನು ನಮ್ಮನೆಗೆ ವರ್ಷಕ್ಕೆ ಒಂದು ಸರಿ ಸಿಕ್ಕಿದಾಗಂತೂ ಡೆಫಿನೆಟ್ಲಿ ಟ್ರೈ ಮಾಡೇ ಮಾಡ್ತೀನಿ. ಬನ್ನಿ ನಿಮಗೂ ಇವತ್ತು ಹೇಳ್ಕೊಡ್ತೀನಿ ಹೇಗೆ ಅಂತ. ಫಸ್ಟ್ ಇದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಆದಮೇಲೆ ನೀವು ಏನು ಮಾಡಬೇಕು ಗೊತ್ತಾ, ನೀವು ಟೂ ಡೇಸ್ ಇದನ್ನು ಟೂ ಡೇಸು ನೀಟಾಗಿ ಅದನ್ನು ಸಣ್ಣ ಸಣ್ಣಕ್ಕೆ ಹೆಚ್ಕೊಳ್ಳಿ. ಅಂದರೆ ಬಾಯಿಗೆ ಸಿಗೋ ಥರ. ಇವಾಗ ಹೆಂಗೆ ನಾವು ತೊಂಡೆಕಾಯಿ ಹೆಚ್ಕೊತೀವಿ ಗೊತ್ತಾ ತರಕಾರಿ, ಆ ಥರ ನೀವು ಸಣ್ಣ ಸಣ್ಣಕ್ಕೆ ಹೆಚ್ಕೊಂಬಿಟ್ಟು ಇದನ್ನು ಎರಡು ದಿವಸನೂ ಎರಡೆರಡು ಟೈಮು, ದಿನಕ್ಕೆ ಒಂದೊಂದು ಟೈಮು ನೀವು ಅದನ್ನು ನೀಟಾಗಿ ತೊಳೆದು ತೊಳೆದು ನೀರನ್ನ ಚೇಂಜ್ ಮಾಡಬೇಕು. ಅಟ್ಲೀಸ್ಟು ಒಂದು ದಿನಕ್ಕೆ ಒಂದು ಎರಡು ಮೂರು ಸರಿ ನೀವು ನೀರು ಚೇಂಜ್ ಮಾಡಿದ್ರು ಏನು ತೊಂದರೆ ಇಲ್ಲ, ಓಕೆನಾ. ತುಂಬ ಒಳ್ಳೆಯದು. ಆವಾಗ ಸ್ಮೆಲ್ ಬರಲ್ಲ ಅದು. ಇಲ್ಲಾಂದರೆ ಬ್ಯಾಂ Bamboo shoot ಏನು ಗೊತ್ತಾ, ಒಂದು ಸ್ವಲ್ಪ ಸ್ಮೆಲ್ ಬರುತ್ತೆ. ನೀವು ಅಡುಗೆ ಮಾಡಾದಮೇಲೆ ಒಂಚೂರು ಜಾಸ್ತಿ ಸ್ಮೆಲ್ ಬರುತ್ತೆ. ಹಂಗೆ ಬರಬಾರ್ದು ಅಂತ ಹೇಳಿದ್ರೆ ನೀವು ಟೂ ಡೇಸ್ ಇದನ್ನು ಅಥವಾ ಒನ್ ಡೇ ಕಂಪ್ಲೀಟಾಗಿ ಇದನ್ನು ನೀವು ನೀಟಾಗೆ ಕ್ಲೀನ್ ಮಾಡಿ ನೆನೆಸಿಟ್ಟು ಆಮೇಲೆ ನೀವು ಅಡುಗೆನ ಮಾಡಬೇಕಾಗತ್ತೆ.
ನಮ್ಮ ಪಾಪು ಸುಮ್ಮನೆ ಆಟ ಆಡ್ತಾ ಇದ್ದಾಳೆ ಸೈಡಲ್ಲಿ. ಹಾಂ, ಅವಳಿಗೆ ಏನಾದ್ರು ಕೊಟ್ಟರೆ ಮಾತ್ರನೇ ಸುಮ್ಮನೆ ಇರೋದು ಅವಳು. ಯಾವಾಗ್ಲೂ ಅಷ್ಟೇ, ಏನಾದ್ರು ಕೊಟ್ಟರೆ ಕೈಗೆ ಆವಾಗ ಸುಮ್ಮನೆ ಇರ್ತಾಳೆ. ಇಲ್ಲ ಟಿ ವಿ ಹಾಕಬೇಕು, ಇಲ್ಲ ಆಟ ಆಟ ಸಾಮಾನಲ್ಲಿ ಆಟ ಆಡಲ್ಲ, ಅದು ಬಿಟ್ಟು ಬೇರೆ ಏನಿರುತ್ತೆ ಅದೆಲ್ಲದರಲ್ಲೂ ಆಟ ಆಡೋಕ್ಕೆ ಇಷ್ಟಪಡ್ತಾಳೆ. ಪೆನ್ನು ತೊಗೊಂಡು ಎಲ್ಲ ಗೋಡೆ ಫುಲ್ಲು ಬರೆದು ಮನೆಯೆಲ್ಲ ಹಾಳು ಮಾಡಿದ್ದಾಳೆ ಆಲ್ರೆಡಿ. ಸದ್ಯಕ್ಕಂತೂ ಪೇಂಟ್ ಮಾಡಿಸಲ್ಲ, ಮೊನ್ನೆ ಮೊನ್ನೆ ಅಷ್ಟೇ ಮಾಡಿಸಿದ್ದೀವಿ. ಮತ್ತು ತಿರ್ಗಾ ಮತ್ತೆ ಪೇಂಟಿಂಗ್ ಅಂದರೆ ತುಂಬ ಕಷ್ಟದ ಕೆಲಸ ಅದು ಇವಾಗ. ಹಾಗಾಗಿ ಎಷ್ಟು ಗೀಚ್ತಾಳೋ ಅವಳಿಗೆ ಎಷ್ಟು ಸಮಾಧಾನ ಆಗುತ್ತೆ ಅಷ್ಟು ಗೀಚ್ಬಿಡ್ಲಿ ಅಂತ ಸುಮ್ಮನೆ ಇದ್ದೀವಿ. ಇದೇನು ತುಂಬ ಟೈಮ್ ತೊಗೊಳ್ಳಲ್ಲ ನೋಡಿ, ಇದೆಲ್ಲ ತೆಗಿಯೋಕ್ಕೆ ತುಂಬ ಏನು ಟೈಮ್ ತೊಗೊಳ್ಳಲ್ಲ, ನಾರ್ಮಲಾಗೇ ನಾವು ಬಿಡಿಸ್ಬಿಡ್ಬೋದು ಇದನ್ನು, ಏನು ತೊಂದರೆ ಇಲ್ಲ. ಆ್ಯಂಡ್ ಇದು ಮಾಡೋ ವಿಧಾನನ ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಎಲ್ಲ ಥರ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಸೊ that ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದರೆ ಇಲ್ಲಿ ಇವಾಗೆಲ್ಲ ಕಂಪ್ಲೀಟ್ ಆಗ್ತಾಯಿದೆ, ಏನೇನಾಗಬೇಕು ಅದೆಲ್ಲ. ಸೊ ಇನ್ನು ಸ್ವಲ್ಪ ಸ್ವಲ್ಪ ದಿನದಲ್ಲಿ ನನ್ನ ಕಿಚನ್ ಮೇಕ್ ಓವರ್ ಮಾಡಿಸ್ತಾ ಇದ್ದೀನಿ ಗೈಸ್. ಕಂಪ್ಲೀಟಾಗಿ ಎಲ್ಲದನ್ನು ತೆಗೆಸಿ ನನ್ನ ಕಿಚನ್ ಮೇಕ್ ಓವರ್ ಮಾಡಿಸ್ತಾ ಇದ್ದೀನಿ. ಆ ವ್ಲಾಗ್ಗಳನ್ನ ಮಿಸ್ ಮಾಡ್ಕೊಬೇಡಿ, ಓಕೆನಾ? ಆವಾಗಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ನಾನು ಮಾಡಿಸ್ತಾ ಇದ್ದೀನಿ, ಏನಕ್ಕೆ ಅಂತ ಹೇಳಿಬಿಟ್ಟು. ಕಿಚನ್ ಮೇಕ್ ಓವರ್ ಮಾಡಿಸುವಾಗ ನಿಮಗೆ ಅದನ್ನು ನಾನು ಡೀಟೇಲಾಗೆ ಹೇಳ್ತೀನಿ, ಓಕೆನಾ? ಇವಾಗ ಆಲ್ಮೋಸ್ಟ್ ಆಯಿತು.
ಕಂಪ್ಲೀಟಾಗೆ ಬಿಡಿಸಿದ್ಮೇಲೆ ಈ ಥರ ಇರುತ್ತೆ.
ಹ್ಞೂ ಬಿಸಿ.
ಇದಂತೂ ವರ್ಷಕ್ಕೆ ಒಂದೇ ಸರಿ ಸಿಗೋದು ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಟೇಸ್ಟು ತುಂಬ ಯೂನಿಕ್ ಅಂತ ಹೇಳ್ಬೋದು. Because ನಾವು ರೆಗ್ಯುಲರ್ ಡೇಸಲ್ಲಿ ನಾವು ಏನು ತಿಂತೀವಲ್ಲ ಆ ಥರ ಇದು ಸಾಂಬಾರು ಬರಲ್ಲ. ನೀವು ಟೇಸ್ಟ್ ಇದ್ರದ್ದು ಬ್ಯಾಂಬೂದು. ನಾವು ಟ್ರೈ ಮಾಡಿ ನಿಮಗೂ ರೆಸಿಪಿನ ಹೇಳ್ಕೊಡ್ತೀವಿ. ಆ್ಯಂಡ್ ಹೇಗೆ ಬರುತ್ತೆ ಅಂತ ನೀವು ಮನೆಯಲ್ಲಿ ನಿಮಗೆ ಸಿಕ್ಕಿದ್ರೆ ಡೆಫಿನೆಟ್ಲಿ ನೀವು ಟ್ರೈ ಮಾಡಿ, ಓಕೆನಾ? ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀವಿ. ಫಸ್ಟ್ ಇದನ್ನ ಏನು ಮಾಡ್ಬೇಕು, ಮೂರು ದಿವಸ ನೆನೆ ಹಾಕ್ಬೇಕಲ್ಲಮ್ಮ.
ಇದು ಕಟ್ ಮಾಡಿ ನೆನೆ ಹಾಕಬೇಕು.
ಇದನ್ನ ಸಣ್ಣಕ್ಕೆ ಚಾಪ್ ಮಾಡ್ತೀವಿ. ಸಣ್ಣಕ್ಕೆ ಚಾಪ್ ಮಾಡಿಬಿಟ್ಟು ಏನು ಮಾಡಬೇಕು, ನೀರಲ್ಲಿ ನೆನೆ ಹಾಕಬೇಕು.
ಹ್ಞೂ.
ಇಲ್ಲ ಹಂಗೆ ಮಾಡಕ್ಕೆ ಬರಲ್ಲ, ಡೈರೆಕ್ಟಾಗಿ ಕುಯ್ದ್ರೆ ಒಂಥರ ಸ್ಮೆಲ್ ಬರುತ್ತೆ, ಕೆಟ್ಟ ಸ್ಮೆಲ್ ಬರುತ್ತೆ, ಅದು ಹಂಗೆ ಮಾಡಕ್ಕೆ ಬರಲ್ಲ. ನೀವು ಒಂದು ಮಿನಿಮಮ್ ಅಂದ್ರೆ ಒಂದು ಟೂ ಆ್ಯಂಡ್ ಹಾಫ್ ಡೇಸ್ ಅಂತೂ ನೀರಲ್ಲಿ ನೆನೆಸ್ಲೇಬೇಕು ಇದನ್ನು. ಆಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಮಾಡೋದಂತ.
ಇದಕ್ಕೇನು ಗೊತ್ತಾ, ಎಲ್ಲ ಥರ ಕಾಳುಗಳು ನಿಮ್ಮ ಮನೇಲಿ ಯಾವ್ಯಾವ ಥರ ಕಾಳಿದೆ ಎಲ್ಲದನ್ನು ಒಂದೊಂದು ಹಿಡಿ ಒಂದೊಂದು ಹಿಡಿ ಒಂದೊಂದು ಹಿಡಿ ಹಾಕಿ ಎಲ್ಲ ಥರ ಸೊಪ್ಪು ತರಕಾರಿಗಳನ್ನ ಹಾಕಿ ಈ ಇದೊಂದು ಸಾಂಬಾರನ್ನ ಮಾಡೋ ಅಂಥದ್ದು. ನಮ್ಮ ಮನೇಲಿ ಇದ್ದಿದ್ದು ನಮ್ಮದೇ ತೋಟದಲ್ಲಿ ಬೆಳೆದಿರೋ ಅಂಥ ನಾವು ನುಗ್ಗೆ ಸೊಪ್ಪು, ಅರವೆ ಸೊಪ್ಪು, ಮತ್ತು ಸಬ್ಸಿಗೆ ಸೊಪ್ಪು, ಜೊತೆಗೆ ಗಣಕೆ ಹಣ್ಣಿನ ಸೊಪ್ಪು, ಮತ್ತು ಇನ್ನೊಂದು ಎಲ್ಲ ಥರ ಒಟ್ಟಿನಲ್ಲಿ ಸುಮಾರು ಒಂದು ಐದಾರು ಥರ ಸೊಪ್ಪು ಹಾಕಿದ್ದೀವಿ ಇಲ್ಲಿ. ಸೊಪ್ಪು ಹಾಕ್ಬಿಟ್ಟು ಅದ್ರ ಜೊತೆ ಕಾಳುಗಳನ್ನ ಹಾಕಿದ್ದೀವಿ. ಹಸಿ ಕಾಳುಗಳು ಮತ್ತು ಒಣ ಕಾಳುಗಳನ್ನ ನೆನೆಸ್ಬಿಟ್ಟು ನಾವು ಹಾಕಿರೋದು. ಎಲ್ಲ ಥರ ನಿಮ್ಗೆ ಏನೇನು ಥರ ಕಾಳುಗಳು ನಿಮ್ಮ ಮನೇಲಿ ಸಿಗುತ್ತೋ ಅದನ್ನೆಲ್ಲ ನೀವು ಹಾಕ್ಬೋದು. ನೋಡಿ, ಈ ಥರ ಮೀಡಿಯಮಲ್ಲಿ ಕಟ್ ಮಾಡ್ಕೋಬೇಕು. ನೀವು ತೀರಾ ಸಣ್ಣಗೆ ಚಾಪ್ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಆ ಟೇಸ್ಟು ಬಾಯಿಗೆ ಸಿಗೋದಿಲ್ಲ, ಆವಾಗ ಅದು ಚೆನ್ನಾಗಿ ಅನಿಸಲ್ಲ, ಬಾಯಿಗೆ ಸಿಗಬೇಕದು. ಇದು ನೀವು ಮಿನಿಮಮ್ ಅಂದ್ರೂ ಒಂದು ಎಂಟು ಒಂಬತ್ತು ವಿಷಲ್ ಹೊಡ್ಸಿದ್ರು ಇದು ಇದೇ ಫಾರ್ಮಲ್ಲೇ ಇರುತ್ತೆ, ಇದು ಏನೂ ಕರ್ಗೋಗ್ಬಿಡೋದಿಲ್ಲ, ಆಯಿತಾ. ಸೊ ಇಂಗ್ರೀಡಿಯೆಂಟ್ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ, ಇದೇ ಥರ ನೀವು ನೋಡಿಕೊಂಡು ಫಾಲೋ ಮಾಡಿ. ಎಲ್ಲದನ್ನು ನಾನು ತೋರಿಸಿಲ್ಲ. ಅದೇ ನಾರ್ಮಲಾಗೆ ನೀವು ಮೊಟ್ಟೆ ಸಾಂಬಾರು ಅಥವಾ ಮಟನ್ ಸಾಂಬಾರಿಗೆ ಹೆಂಗೆ ಮಸಾಲೆ ಹಾಕ್ತೀರಾ ಅದನ್ನೇ ಧನಿಯಾ ಪುಡಿ, ಖಾರದ ಪುಡಿ, ಆಮೇಲೆ ಕಾಯಿ, ಆಮೇಲೆ ಟೊಮೆಟೊ, ಈರುಳ್ಳಿ, ಅದರ ಜೊತೆಗೆ ಸ್ವಲ್ಪ ಚಕ್ಕೆ, ಲವಂಗ ಅದನ್ನೆಲ್ಲ ಹಾಕ್ಬಿಟ್ಟು ನೀವು ಮಸಾಲೆ ಸಾಂಬಾರಿಗೆ ನಾವು ಹೇಗೆ ರೆಡಿ ಮಾಡ್ಕೋತೀವಲ್ಲ ಅದೇ ಥರ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ಮೆನ್ಷನ್ ಮಾಡಿದ್ದೀನಿ. ಅದಕ್ಕೆ ನಿಮಗೆ ಅದ್ರ ಮೇಲೆ ನಿಮ್ಗೆ ಎಷ್ಟು ಉಪ್ಪು ಎಷ್ಟು ಬೇಕು ನೋಡಿಕೊಂಡು, ಖಾರ ಎಷ್ಟು ಬೇಕೋ ನೋಡಿಕೊಂಡು ನೀವು ಆ್ಯಡ್ ಮಾಡಿ. ಈ ಸಾಂಬಾರು ಮಾತ್ರ ನೀವು ಕಮ್ಮಿ ಮಾಡೋಕ್ಕೆ ಬರೋದಿಲ್ಲ, ಇದು ಯಾವಾಗಲೂ ನೀವು ಕುಕ್ಕರಿಂದ ಜಾಸ್ತಿನೇ ಆಗುತ್ತೆ ಇದು, ನೀವು ಎಷ್ಟು ಮಾಡಿರ್ತೀರ ಅಷ್ಟು. ಯಾಕಂದರೆ ಅಷ್ಟು ಥರ ತರಕಾರಿ ಅದನ್ನೆಲ್ಲ ಹಾಕಿರ್ತೀರ, ಹಾಗಾಗಿ ಸ್ವಲ್ಪ ಇದನ್ನು ಕಮ್ಮಿ ಮಾಡೋಕ್ಕೆ ಬರಲ್ಲ. ಈ ಸಾಂಬಾರು ಸ್ವಲ್ಪ ಜಾಸ್ತಿ ಆಗುತ್ತೆ. ನೀವು ಶೇರ್ ಮಾಡ್ಬೋದು ಯಾ ಅಕ್ಕಪಕ್ಕದ ಮನೆಯವರಿಗೆ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಿಗಾದ್ರು ನೀವು ಶೇರ್ ಮಾಡ್ಬೋದು. ಯೂಶ್ವಲಿ ನಮ್ಮ ಮನೇಲಂತೂ ನಾವು ತುಂಬ ಮಾಡ್ತೀವಿ ಇದನ್ನು, because ನಮ್ಮಮ್ಮ ಚೆನ್ನಾಗಿ ಮಾಡೋದ್ರಿಂದ ಇನ್ನು ನಾನು ಸ್ವಲ್ಪ ಶೇರ್ ಕೂಡ ಮಾಡ್ತೀನಿ ಎಲ್ಲರಿಗೂ, ಹೇಗಿದೆ ಹೇಗಿದೆ ಅಂದರೆ. ಯಾಕಂದರೆ ಎಲ್ಲರ ಮನೇಲಿ ಸಿಗಲ್ಲ ಇದು ಯಾವಾಗೂ ಅಲ್ಲ, ಎಲ್ಲರಿಗೂ ಒಂದೊಂದು ಬೌಲು ಏನಾದ್ರು ಕೊಡ್ತೀನಿ, ನಂಗೆ ತುಂಬ ಕ್ಲೋಸ್ ಇದ್ದರೆ ಅಷ್ಟೇ ಆ ಥರ. ಇವಾಗ ನೋಡಿ, ರುಬ್ಬಿದ ಖಾರನ ಇದಕ್ಕೆ ಕಂಪ್ಲೀಟಾಗಿ ಹಾಕ್ಬಿಡೋದು ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಖಾರ ತೊಳೆದಿದ್ದ ನೀರನ್ನು ಕೂಡ ಹಾಕಿ ಮತ್ತು ಫೈನ್ ಪೇಸ್ಟ್ ಆಗಬೇಕು ಇದು, ಓಕೆನಾ. ನೀವು ಮಿಕ್ಸಿ ಹಾಕಿದ್ಮೇಲೆ ಫೈನ್ ಪೇಸ್ಟ್ ಆಗಬೇಕು ಎಲ್ಲ, ನೀವು ಖಾರ ಎಲ್ಲ ನೀಟಾಗಿ ಇದಕ್ಕೆ ಹಾಕ್ಬಿಟ್ಟು ನಾವು ಮಿನಿಮಮ್ ಒಂದು ಒಂದು ಏಳು ವಿಷಲ್ ಹೊಡ್ಸ್ಬಿಟ್ಟಿದ್ದೀವಿ ಇದಕ್ಕೆ. ನೀವು ಕಾಳುಗಳೆಲ್ಲ ಹಾಕಿರ್ತೀರ, ಸೊ ಐದರಿಂದ ಏಳು ವಿಷಲ್ ಬೇಕಾಗುತ್ತೆ, ನೀವು ನೋಡಿ, ಓಕೆನಾ. ನೋಡಿ, ಇವಾಗ ಅಕ್ಕಿ ರೊಟ್ಟಿ ಜೊತೆಗೆ ನಮ್ಮ ಒಂದು ಕಳಲೆ ಸಾಂಬಾರು ಅಥವಾ ಪಲ್ಯ ರೆಡಿಯಾಗಿದೆ. ಹೇಗಿದೆ ಅಂತ ಟೇಸ್ಟು ನಾನು ನಿಮಗೆ ವರ್ಣನೆ ಮಾಡೋಕ್ಕಾಗಲ್ಲ ಗೈಸ್, ನಿಜವಾಗ್ಲೂ ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ಹೇಳಿದ್ನಲ್ಲ, ಯೂನಿಕ್ ಟೇಸ್ಟ್ ಇದು ಅಷ್ಟೇ. ಸೊ you try once, ಮನೇಲಿ ನೀವು ಫ್ರೀಯಾಗಿದ್ದಾಗ ನೀವು ಟ್ರೈ ಮಾಡಿ. ನಾನು ಇವಾಗ ಟ್ರೈ ಮಾಡ್ತಿದ್ದೇನೆ. ಆಲ್ಮೋಸ್ಟ್ ನಾನು ಬೆಂಗಳೂರಿಗೆ ಬಂದಾಗಿಂದ ಅಂತೂ ನನಗೆ ಹೊರಗಡೆ ಎಲ್ಲೂ ಇದು ಸಿಕ್ಕಿರಲಿಲ್ಲ. ಯಾರೋ ಒಂದು ಸರಿ, ನಾವು ಐದು ವರ್ಷದಲ್ಲಿ ಒಂದು ಸರಿ ನನಗಿಲ್ಲಿ ಒಬ್ಬರು ಮನೆ ಹತ್ರ ಕೊಟ್ಟಿದ್ದರು, ಅದನ್ನು ಒಂದು ದಿನ ತಿಂದಿದ್ದೆ ಅಷ್ಟೇ. ಸೊ ನೀವು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನನಗೆ ರೆಸಿಪಿ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ ಹೇಗಿರುತ್ತಿದು ಅಂತ, ಓಕೆನಾ. ಸೊ ಈಗ ನಾನು ಕೂಡ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ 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 ಟೇಸ್ಟಿಯಾಗಿ ಬಂದಿತ್ತು. ಆ್ಯಂಡ್ ಇದಕ್ಕೆ ಕಾಂಬಿನೇಷನ್ ಅಂದರೆ ದೋಸೆ, ಇಡ್ಲಿ, ಅಕ್ಕಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ, ಎಲ್ಲ ಇದೆಲ್ಲ ಗೋಧಿ ರೊಟ್ಟಿ, ಇದನ್ನೆಲ್ಲ ನೀವು ಕಾಂಬಿನೇಷನ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಬಿಸಿ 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 ತಿನ್ನಬೇಕು, ಈ ಮಳೆ ಸುರಿತಾ ಇರಬೇಕು, ಅಲ್ಲಿ ಕುತ್ಕೊಂಡು ನೋಡಿಕೊಂಡು ಮಳೆನ ತಿನ್ನಬೇಕು. ನನಗೂ ಅಲ್ಲಿ ಒಳಗಡೆ ಹೊರಗಡೆ ಮಳೆ ಬರ್ತಾಯಿತ್ತು ಜೋರಾಗೆ, ಅದಕ್ಕೆ ಕಿಟಕಿ ಪಕ್ಕನೇ ಕುತ್ಕೊಂಡು ಅದನ್ನು ಎಂಜಾಯ್ ಮಾಡಿಕೊಂಡು ತಿಂತಾಯಿದ್ದೀನಿ.
ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಆನೆಸ್ಟ್ಲಿ. ಸೊ ಯಾ ಇವತ್ತಿನ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದರೆ ನೀವೇನು ಮಾಡಬೇಕು ಗೊತ್ತಾ? ಯಾರಿಗಿದ್ರ ಬಗ್ಗೆ ಗೊತ್ತಿಲ್ಲ ಅವರಿಗೆ ಶೇರ್ ಮಾಡಿ ನೋಡಿ. ಇದರಿಂದ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ. ಕಿಡ್ನಿಲಿ ಇರೋ ಅಂಥ ಚಿಕ್ಕ ಚಿಕ್ಕ ಕಲ್ಲುಗಳನ್ನೆಲ್ಲ ಇದು ಕರಗಿಸುತ್ತೆ ಅಂತ ಹೇಳ್ತಾರೆ ತುಂಬ ಜನ, ಓಕೆನಾ? ಸೊ ಇದನ್ನು ಟ್ರೈ ಮಾಡೋದ್ರಿಂದ ಒಂದು ವರ್ಷಕ್ಕೆ ಒಂದು ಸರಿ. ಮತ್ತು ಏನಂದರೆ ಕಾಯಿಲೆಗಳು ಕಮ್ಮಿ ಇದನ್ನು ತಿಂದರೆ ಅಂತ ಹೇಳ್ತಾರೆ ಎಲ್ಲರೂ, ಅಷ್ಟು ಚೆನ್ನಾಗಿರುತ್ತೆ. ಸೊ ಯಾ ಇವತ್ತಿನ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ ನಿಮ್ಗೆ ಇಷ್ಟ ಆದರೆ. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವೀಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.